ದಲಿತರ ಆಶಾ ಕಿರಣ, ಆಪದ್ ಬಾಂಧವ, ಜಾತ್ಯತೀತ ನಾಯಕ, ಮಾಜಿ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬಳ್ಳಾರಿ ಗ್ರಾಮಾಂತರ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬಿ ನಾಗೇಂದ್ರಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಬೆಳಗ್ಗೆ ಶ್ರೀ ಕನಕದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಸಂಗನಕಲ್ ಆದರ್ಶ ಹಿರಿಯ ವೃದ್ಧಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ.
ಪ್ಲೀಸ್.
ಮತ್ತೆ ಅಣ್ಣನವರ ಕಚೇರಿಯಲ್ಲಿ ಹೋಮ ಪೂಜೆ ಮಾಡ್ತಾ ಇದ್ದಾರೆ. ಎಕ್ಸ್ಪೆಷಲಿ ಈಗ ಕೂಲ್ ಕಾರ್ನರ್, ಬಳ್ಳಾರಿ ಹೃದಯ ಭಾಗ ಕೂಲ್ ಕಾರ್ನರ್ನಲ್ಲಿ ರಕ್ತದಾನ ಶಿಬಿರ ಮತ್ತು ಹೆಲ್ಮೆಟ್ ವಿತರಣೆ ಮಾಡ್ತಿದ್ದೇವೆ. ಬಳ್ಳಾರಿಯಲ್ಲಂತ ಇರುವಂತ ಪ್ರತಿಯೊಂದು ಕಟೌಟ್ಗೆ ಹೂವಿನ ಹಾರ ಹಾಕಿ ಹಾಲು ಅಭಿಷೇಕ ಮಾಡ್ತಿದ್ದಾರೆ. ಈಗ ನಾವು ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋಕೆ ಕಾರಣ ಏನಂದ್ರೆ, ಎಷ್ಟೋ ಜನ ಆಕ್ಸಿಡೆಂಟ್ ಆದಾಗ ಬ್ಲಡ್ ಸಿಗೋದು ಬಹಳ ಕಷ್ಟ ಆಗಿದೆ. ಒಂದು ಜೀವ ಉಳ್ಸೋಕೆ ನಾವು ಓಪಿಡಿಗೆ ಬಹಳ ಸರಿ ಹೋಗಿದ್ದೇವೆ. ಬಹಳಷ್ಟು ಜನಕ್ಕೆ ದೇವರು ಆರಾಧ್ಯ ದೇವರು ಅಂತ ಕರ್ತೀನಿ. ನಾಗೇಂದ್ರಣ್ಣನವರಿಗೆ ಆ ಕನಕ ದುರ್ಗಮ್ಮ ದೇವಿ ಸುಖ, ಸಂತೋಷ, ಆಯುರ್ ಆರೋಗ್ಯ, ಉನ್ನತ ಯಶಸ್ಸು ಕೊಟ್ಟು ಕಾಪಾಡಲಿ. ಆದಷ್ಟು ಬೇಗ ಅವರು ಸಚಿವರಾಗಿ ಬಳ್ಳಾರಿ ಗ್ರಾಮಾಂತರ ಮತ್ತೆ ಬಳ್ಳಾರಿ ಜಿಲ್ಲೆಯಾದ್ಯಂತ ಸೇವೆ ಸಲ್ಲಿಸುವ ಭಾಗ್ಯ ಕರುಣಿಸಲೆಂದು ಕನಕ ದುರ್ಗಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.
ಇಲ್ಲಿ ಬಾ ಬಾ.
కొంచెం కానీ అన్న.
ಏ, ಅಡ್ಡ ಅಡ್ಡ ಬರ್ಬೇಡ ಏ.
ನೀನ್ ಪಾಡಿಗೆ ನೀನ್ ಮಾಡಪ್ಪ. ಆಯ್ತು, ನಿನ್ ಪಾಡಿಗೆ ನೀನ್ ಫೋಟೋ ತೆಗಿ, ಅದಾಗ ಏನಿದೆ ಮಾತಾಡ ಮಾಡ, ಅದ್ರಾಗೇನು ಅಡ್ಡ ಬಂದಿ.
ಮಿನಿಸ್ಟರ್ ನಾಗೇಂದ್ರಣ್ಣವ್ರಿಗೆ, ಬಳ್ಳಾರಿ ಹುಲಿ ನಾಗೇಂದ್ರಣ್ಣ, ಪದ್ಬಾಂಧವ ನಾಗೇಂದ್ರಣ್ಣವ್ರಿಗೆ, ದೀನ ದಲಿತರ ಬಂಧು ನಾಗೇಂದ್ರಣ್ಣವ್ರಿಗೆ, ಜನರ ಕಷ್ಟಗಳಿಗೆ ಸ್ಪಂದಿಸುವ.